ಏ, ತಡಿ ತಡಿ ತಡಿ. ಒಂದಿಗೆ ಕರ್ನಾಟಕದ ಪ್ರಸಿದ್ಧ ಪೈಲ್ವಾನರಾಗಿರ್ತಕ್ಕಂಥ ಹರಿಹರದ ಮಾಬು ಪೈಲ್ವಾನರು ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಸಹಿತ ಹೃತ್ಪೂರ್ವಕವಾದಂತ ಮಾಡ್ತಾರೆ ಮಾಬು ಪೈಲ್ವಾನ್. ಹರಿ ಮಾಲ್ತೇಶ್ ರಾಣೆಬೆನ್ನೂರು
ಪ್ರೇಕ್ಷಕರು ಈ ಒಂದು ದಾವಿಗೆ ಚಪ್ಪಾಳೆ ಬಾವುಗಳನ್ನ ನಿಮ್ಮ ಕಣ್ಣು ತುಂಬಾ ಮೊರೆಯಂಗೆ ಅವರಿಗೆ ಪ್ರೋತ್ಸಾಹ ಸಿಗುತ್ತೆ.
ರಾಣೆಬೆನ್ನೂರು ಮಾಲ್ತೇಶ್ ಮಾಲ್ತೇಶ್ ರಾಣೆಬೆನ್ನೂರು ಬರ್ಬೇಕ.
ಇಬ್ರು ಅವರಿಗೆ
ಮಾಲ್ತೇಶ್ ರಾಣೆಬೆನ್ನೂರು.
ಈ ಒಂದು ಕುಸ್ತಿಗೆ ಸಾದಿಕ್ ಪೈಲ್ವಾನ್ರು ಬಂದಿದ್ದಾರೆ, ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀವಿ ಭಾರತೀಯ ಶೈಲಿಯ ಕರ್ನಾಟಕ ಸಂಘದ ಅಧ್ಯಕ್ಷತೆಯಿಂದ.
ನಮ್ಮ ಈ ಒಂದು ಕುಸ್ತಿಗೆ ಕರ್ನಾಟಕದ ಪ್ರಸಿದ್ಧ ಪೈಲ್ವಾನ್ ಆದಂತ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಈ ಒಂದು ಕುಸ್ತಿನ ನಮ್ಮ ಟಾಪ್ ನಾಗರಾಜ್ ಸ್ಟಾರ್ ನಾಗಾರ್ಜುನ ಅವರು ಜಯಶಾಲರಾಗಿದ್ದಾರೆ.
ನಮ್ಮ ನಾಗಾರ್ಜುನ ನಾಗಾರ್ಜುನ ಜಯಗಳಿಸಿದ್ದಾರೆ. ದಿವಂಗತ ಸ್ಟಾರ್ ನಾಗಪ್ಪನವರ ಮೊಮ್ಮಗ, ಪೈಲ್ವಾನ್ ಮಂಜುನಾಥ್ ಅವರ ಮಗ ನಾಗಾರ್ಜುನ ಜಯಗಳಿಸಿದ ನೋಡು. ಮಾಲ್ತೇಶ್ ರಾಣೆಬೆನ್ನೂರು ಬರ್ತೀಯಲ್ಲಣ್ಣ ನೀನ? ಮಾಲ್ತೇಶ್ ಮಾಲ್ತೇಶ್ ಏನಪ್ಪ ನೀನ? ಕೈ ಎತ್ತಣ. ಹನುಮಂತ ನೀನ್ ನಡಿ ಹೋಗೋಣ ಅಲ್ಲಿ.
ನಂಜನಗೂಡಿನ ಅವರು.
ಹನುಮಂತ.